malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಈ ಹಿಂದೆ ನಮ್ಮ ವಾಹಿನಿಯಿಂದ ಪ್ರಸಾರ ಮಾಡಿರ್ತಕ್ಕಂಥ ಜನಗಣತಿಯ ಕುರಿತು ಕೇಂದ್ರದಲ್ಲಿ ಕೆಲವೊಂದು ಕ್ಷಿಪ್ರ ಬದಲಾವಣೆಗಳು ಜರುಗ್ತಾ ಇದ್ದಾವೆ. ಈಗ ಜಾತಿ ಗಣತಿಯನ್ನು ಮಾಡೋದರ ಸಲುವಾಗಿ ಕಾಂಗ್ರೆಸ್ ಇಂಡಿಯಾ ಒಕ್ಕೂಟ ತನ್ನ ಪ್ರಣಾಳಿಕೆಯಲ್ಲಿನೇ ಬಿಡುಗಡೆ ಮಾಡಿತ್ತು. ಇದಕ್ಕೆ ಜಾತಿ ಗಣತಿಗೆ BJP ವಿರೋಧ ಇದೆ ಅಂತಕ್ಕಂಥ, ಅದರಲ್ಲೂ ಸಹಿತ ಪ್ರಮುಖವಾಗಿ BJP ಅಂಗಪಕ್ಷವಾಗಿರ್ತಕ್ಕಂಥ RSS ಇದಕ್ಕೆ ತೀವ್ರವಾದಂಥ ವಿರೋಧ ಇದೆ ಅಂತಕ್ಕಂಥ ಕೂಗುಗಳು ಎಲ್ಲೆಡೆ ಕೇಳ್ತಾ ಇತ್ತು. ಜಾತಿ ಗಣತಿ ಆಗಬಾರ್ದು, ಅದರಿಂದ ದೇಶದ ಭದ್ರತೆಗೆ ಧಕ್ಕೆ ಆಗುತ್ತದೆ ಅಂತಕ್ಕಂಥ RSSನ ಕೂಗು ಇವತ್ತು ಅದಿಲ್ಲ. ಏನಂದರೆ ಜಾತಿ ಗಣತಿಗೆ RSS ಸಹಿತ ತನ್ನ ಸಂಪೂರ್ಣವಾದಂಥ ಬೆಂಬಲವನ್ನು ಹಿಂದೆ ಕೇರಳದಲ್ಲಿ ನಡೆದಂಥ 3 ದಿನಗಳ RSS ಬೈಠಕ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಉಮೇಶ್ ಅಂಬೇಕರ್ ಅಂತಕ್ಕಂಥ RSSದ ಪ್ರಮುಖರು ಇದನ್ನು ಬೆಂಬಲಿಸಿದ್ದಾರೆ. ಜಾತಿ ಗಣತಿಯ ಅವಶ್ಯಕತೆ ಈ ದೇಶಕ್ಕೆ ಇದೆ, ಯಾವ ಜಾತಿಯವರು ಎಷ್ಟು ಜನ ಈ ದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ತಿಳ್ಕೊಳ್ಳೋ ಹಕ್ಕು ಆಯಾ ಜಾತಿಯ ಜನಕ್ಕಿದೆ. ಅದಕ್ಕಾಗಿ ಜಾತಿ ಗಣತಿ ಆಗಬೇಕು, ಅದಕ್ಕೆ ನಮ್ಮ RSSದ ಸಂಪೂರ್ಣವಾದಂಥ ಬೆಂಬಲವೂ ಇದೆ ಅಂತಕ್ಕಂಥ ಘೋಷಣೆಯನ್ನು ಅವರು ಕೇರಳದಲ್ಲಿ ಮಾಡಿದ್ದಾರೆ. ಅಂದರೆ ಈ ಒಂದು ನಾವು ಈ ಹಿಂದೆ ಮಾಡಿರ್ತಕ್ಕಂಥ ಒಂದು ಜನಗಣತಿಯನ್ನು ಆಧಾರ್ಗೆ ಲಿಂಕ್ ಮಾಡಿ ಅದರಲ್ಲಿ ಜಾತಿ, ಧರ್ಮ, ಜಾತಿ, ಉಪಜಾತಿ, ಶಿಕ್ಷಣ, ಉದ್ಯೋಗ ಮತ್ತು ಆತನ ರಕ್ತದ ಗುಂಪು, ಆತನ ಹೆಂಡತಿ ಹೆಸರು ಇವೆಲ್ಲವುಗಳನ್ನು ಕ್ರೋಢೀಕರಿಸಬೇಕು. ಆಧಾರ್ ಕಾರ್ಡ್ನಲ್ಲೇ ಲಿಂಕ್ ಮಾಡಿಬಿಟ್ರೆ ಇದು ಎಲ್ಲ ಗಣತಿ ಆಗಿಬಿಡತ್ತೆ ಅಂತಕ್ಕಂಥ ಒಂದು ವಾಹಿನಿಯ ಒಂದು ವಿಶೇಷ ಕಾರ್ಯಕ್ರಮವನ್ನು ನಾವು ಈ ಹಿಂದೆ ಮಾಡಿದ್ದೇವೆ. ಅದನ್ನೆಲ್ಲ ತಾವು ನಿರೀಕ್ಷಿಸಿದ್ದೀರಿ. ಅದಕ್ಕೆ ಬೆಂಬಲಾರ್ಥಕವಾಗಿ ಕೇಂದ್ರ ಸರ್ಕಾರದಲ್ಲಿ RSS ಜಾತಿ ಗಣತಿಗಿನ ಸಹಿತ ಇವರು ಸಹಿತ ಬೆಂಬಲವನ್ನು ಕೊಟ್ಟಿದ್ದಾರೆ. ಜನಗಣತಿ ಆಗೋದು ಬೇರೆ, ಜಾತಿ ಗಣತಿಗೂ ಸಹಿತ ಇವರು ಒತ್ತು ಕೊಡ್ತಾ ಇದ್ದಾರೆ. ಭಾರತ ಸ್ವತಂತ್ರ ಆದ ನಂತರ ಜಾತಿ ಗಣತಿ ಆಗಿಲ್ಲ ಕೇಂದ್ರ ಸರ್ಕಾರದಿಂದ. ಅದಕ್ಕೂ ಸಹಿತ ಇವತ್ತು RSS ಬೆಂಬಲ ಕೊಡ್ತಾ ಇರುವಂಥದ್ದು ಬಹಳ ಸ್ವಾಗತಾರ್ಹವಾದಂಥ ವಿಷಯ. ಆದರೆ ನಮ್ಮ ಒಂದು ಮತ್ತೊಂದು ಬೇಡಿಕೆ ಏನಂದರೆ, ಕೇಂದ್ರ ಸರ್ಕಾರಕ್ಕೆ ಎಲ್ಲ ವಿಷಯಗಳನ್ನು, ಎಲ್ಲ ಮಾಹಿತಿಗಳನ್ನು ನೀವು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ತಾ ಇದ್ದೀರಿ. ಆದರೆ ಧರ್ಮ, ಜಾತಿ, ಉಪಜಾತಿ, ಶಿಕ್ಷಣ, ಉದ್ಯೋಗ, ಅವನ ರಕ್ತದ ಗುಂಪು, ಅವನ ಹೆಂಡತಿ ಹೆಸರು, ಅವನ ವೈಯಕ್ತಿಕವಾದಂಥದ್ದು, ಹೆಂಡತಿ ಹೆಸರು ಅಥವಾ ಹೆಣ್ಮಗಳಾಗಿದ್ದರೆ ಗಂಡನ ಹೆಸರು, ಈ ವಿಷಯವನ್ನು ಸಹಿತ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಬಿಟ್ರೆ ಸರ್ಕಾರದಿಂದ ಜಾತಿ ಗಣತಿ ಇರ್ಬೋದು, ಜನಗಣತಿ ಇರ್ಬೋದು, ಸಾಮಾಜಿಕ ಸಮೀಕ್ಷೆ ಇರ್ಬೋದು, ಇದನ್ನು ಪ್ರತ್ಯೇಕವಾಗಿ ಮಾಡಿದಾಗ ಸುಮಾರು ನಮ್ಮ ಅಂದಾಜಿನ ಪ್ರಕಾರ 60,000 ಕೋಟಿ ರೂಪಾಯಿ. ಅಂದರೆ ಇವತ್ತಿನ ದಿನ ನಮ್ಮ ಭಾರತದ ಜನಸಂಖ್ಯೆ 146 ಕೋಟಿಗಿಲೂ ಮಿಗಿಲಾಗಿದೆ ಅಂತಕ್ಕಂಥ ಸಮೀಕ್ಷೆ ಈಗಾಗಲೇ ಬರ್ತಾ ಇದೆ. ಈ 146 ಕೋಟಿ ಜನರನ್ನು ಗಣತಿ ಮಾಡೋದಕ್ಕೆ ಸುಮಾರು 60,000ಕ್ಕಿಂತಲೂ ಮಿಕ್ಕಿ ಕೇಂದ್ರ ಸರ್ಕಾರದ ಒಂದು 66,000 ಕೋಟಿಗೂ ಮಿಕ್ಕಿ ಹಣ ಖರ್ಚಾಗುವಂಥ ಸಾಧ್ಯತೆ ಇದೆ. ಇದು ಉಳಿಬೇಕು. ಕ್ಷಿಪ್ರದಲ್ಲಿಯೇ 3 ತಿಂಗಳಿನಲ್ಲೇ ಇದರ ರಿಸಲ್ಟು ಬರಬೇಕು ಮತ್ತು ನಿಖರವಾದಂಥ, ಸಾಕ್ಷ್ಯಾಧಾರ ಸಮೇತವಾದಂಥ, ನ್ಯಾಯಯುತವಾದಂಥ ದಾಖಲೆ ದೊರಿಬೇಕು ಅಂದರೆ ಇದನ್ನು ಆಧಾರ್ ಕಾರ್ಡಿಗೆ ಯಾವುದೇ ಪರಿಸ್ಥಿತಿಯೊಳಗೆ ಲಿಂಕ್ ಮಾಡಿಬಿಟ್ರೆ ಏನೂ ಖರ್ಚಿಲ್ಲದೇ 3 ತಿಂಗಳಲ್ಲಿ ನಿಖರವಾದಂಥ ಆಧಾರಗಳು ಸಿಗ್ತವೆ. ಯಾವ ಜಾತಿ ಜನ ಎಷ್ಟು ಇದ್ದಾರೆ ಅಂತಕ್ಕಂಥದ್ದು ನಿಖರವಾದಂಥ, ಸ್ಪಷ್ಟವಾದಂಥ ಮಾಹಿತಿ, ಆಧಾರಿತವಾದಂಥ ಮಾಹಿತಿ ಎಲ್ಲರಿಗೂ ಸಿಗ್ತಾ ಇದೆ. ಅದರ ಜೊತೆಗೆ ಸರ್ಕಾರಕ್ಕೂ ಸಿಗ್ತಾ ಇದೆ. ಇದನ್ನು ಮಾಡಿಬಿಟ್ರೆ ಜಾತಿ ಸಮೀಕ್ಷೆನೂ ಆಗತ್ತೆ, ಸಾಮಾಜಿಕ ಸಮೀಕ್ಷೆನೂ ಆಗತ್ತೆ, ಜನಗಣತಿನೂ ಆಗತ್ತೆ, ಎಲ್ಲ ಸಹಿತ ಇದರಲ್ಲಿ ಕೂಡಿಬಿಡತ್ತೆ. ಅಂದರೆ ಒಟ್ಟು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡುವಂಥ ಕೆಲಸವನ್ನು ಏನಾದರೂ ಮಾಡಿದ್ದಾದಲ್ಲಿ ಇದು ಆಗತ್ತೆ. ಅದರ ಸಲುವಾಗಿ ಈಗ ರೆವಿನ್ಯೂ ದಾಖಲೆಯನ್ನು ನೋಡ್ರಿ, ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಕಂದಾಯ ಸಚಿವರಾಗಿರ್ತಕ್ಕಂಥ ಶ್ರೀ ಕೃಷ್ಣ ಬೈರೇಗೌಡರು ಎಲ್ಲ ವಿಷಯಗಳನ್ನು ಸಹಿತ ಆಧಾರ್ಗೆ ಲಿಂಕ್ ಮಾಡ್ತಾ ಇದ್ದಾರೆ. ಈಗ ನೀವು ಯಾವುದೇ ಒಂದು ಖರೀದಿ ಆಗಬೇಕಾದ್ರೂ ಸಹಿತ ಈ ನಿನ್ನಿನ ದಿನ ತಾವು ನೋಡಿರ್ಬೋದು, ವರದಿಯಾಗಿದೆ, ಆಧಾರ್ ಕಾರ್ಡ್ ಇಲ್ಲದೆ ಯಾವುದು ನಡೀತಾ ಇಲ್ಲ. ಅಂದರೆ ಆಧಾರ್ ಕಾರ್ಡ್ ಇಲ್ಲದೆ ನಡೀತಾ ಇಲ್ಲ. ಆದರೆ ಜಾತಿ ಗಣತಿ, ಜನಗಣತಿಯನ್ನು ಸಹಿತ ಆಧಾರ್ ಕಾರ್ಡಿನ ಜೊತೆಗೆ ಯಾಕೆ ಲಿಂಕ್ ಮಾಡಿ ಮಾಡಬಾರ್ದು? ಅದನ್ಯಾಕೆ ಪ್ರತ್ಯೇಕವಾಗಿ ಏನಕ್ಕೆ ಮಾಡೋದು? ಸರಿಯಾದ ನಿಖರವಾದ ಮಾಹಿತಿ ಸಿಗಬೇಕು ಅಂತಂದ್ರೆ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಬಿಟ್ರೆ ಯಾವ ವ್ಯಕ್ತಿ ಯಾವ ಜಾತಿಯವ, ಯಾವ ಉಪಜಾತಿಯವ, ಯಾವ ಧರ್ಮದವ, ಅವನ ಉದ್ಯೋಗ ಏನು, ಅವನ ಶಿಕ್ಷಣ ಏನಾಗಿದೆ, ಅವನ ವೈಯಕ್ತಿಕವಾದಂಥ ಬ್ಲಡ್ ಗ್ರೂಪ್ ಏನು, ಈ ಥರ ಎಲ್ಲ ವಿಷಯಗಳನ್ನು ಸಹಿತ ಕಲೆ ಹಾಕಿಬಿಟ್ರೆ ಅವನ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತಾ ಇದೆ. ಅದಕ್ಕಾಗಿ ತಾವುಗಳು ಕೇಂದ್ರ ಸರ್ಕಾರದ ಮಾನ್ಯ ಸಂಸದರಿಗೆ ನಾನು ಮತ್ತೊಂದು ಸಲ ಅರಿಕೆ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮ RSSನೇ ಇದಕ್ಕೆ ಜಾತಿ ಗಣತಿಗೆ ಬೆಂಬಲ ಕೊಟ್ಟಾಗ ತಾವುಗಳು ಯಾವ ಕಾರಣದಿಂದ ಯಾವ ಇದನ್ನು ಮಾಡಿಬಿಟ್ರೆ, ಇದು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡೋದಕ್ಕೆ ಏನಾದರೂ ತಾವು ಸಲಹೆಯನ್ನು ಕೊಟ್ಟರೆ ಕೇಂದ್ರ ಒಂದು ಈ ಸಂಖ್ಯಾಶಾಸ್ತ್ರದ ವಿಭಾಗಕ್ಕೆ ಮತ್ತು ಗೃಹ ಸಚಿವಾಲಯಕ್ಕೆ ಇದರ ಬಗ್ಗೆ ಒಂದು ಮಾರ್ಗದರ್ಶನವನ್ನು ಮಾಡಿದ್ದಾದಲ್ಲಿ 60,000 ಕೋಟಿ ರೂಪಾಯಿನೂ ಉಳಿಯುತ್ತೆ. 2 ವರ್ಷದಲ್ಲಿ ಆಗ್ತಕ್ಕಂಥ ರಿಸಲ್ಟು 3 ತಿಂಗಳಿನಲ್ಲಿಯೂ ಬರುತ್ತೆ, ನಿಖರವಾದಂಥ ಮಾಹಿತಿನೂ ಸಿಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.